ಹಾಂ ದೋಸ್ತ ಹೇಳು. ಏನಪ್ಪ ಮದ್ ಮೊನ್ನೆ ಮದ್ವೆ ಮಾಡ್ಕೊಳಂತ ಯಾನ್ ಬರೇ ಹೆಂಡ್ತಿ ರೀಲ್ಸೇ ಮಾಡ್ಕೊತ ಕುಂಡ್ತಾಳತ್ತ ಅದೇ ಹೇಳ್ತಾನ.
ದೋಸ್ತ
ಒಂದು ಮಿನಿಟ್ ತಡಿ ಸ್ವಲ್ಪ.
ದೋಸ್ತ ಒಂದು ಹೆಲ್ಪ್ ಮಾಡಲು.
ಏನಾಗಿತ್ತು ದೋಸ್ತ?
ಏನಿಲ್ಲ, ಒಂದು ಮನೆ ಸೂಟಲ್ಲಿ ಇಲ್ಲ ಎಲ್ಲಿ ಚಟ್ನಿಂದಾಗ
ಮನೆ ಎದಕ್ಕೆ ಬೇಕಿತ್ತು?
ಮನೆ ಒಂದು ನನಗೆ ಇರೋದೈತೆ ಒಂದು ಸ್ವಲ್ಪ ಬೇಕಾ ಬಾಡಿಗೆನೇ.
ಬಾಡಿಗೆ ಬೇಕೇನು ಹೆಂಗೆ? ಬಾಡಿಗೆ ಹಂಗಾದ್ರೆ ಯಾರ್ಯಾರು ರೀ?
ಏ ಒಬ್ಬನೇ ಇರೋದೇನ, ಯಾರಿಲ್ಲ.
ಒಬ್ಬನೇ ಇರೋದು ಏನು ಕೆಲ್ಸಕ್ಕೆ ಐತಿ ಏನಿಲ್ಲಿ?
ಹಾಂ, ಇಲ್ಲೇ ಕೆಲಸ ಮಾಡತ್ತೀನಿ ಸ್ವಲ್ಪ.
ಹಾಂ ಹಾಂ
ಹ್ಞೂ
ಬಾಡಿಗೆ ನೋಡ್ಬೇಕಾಗ್ತದೆ ಈಗ. ಬಾಡಿಗೆ ಅಚಾನಕ್ ಈಗ ನೀ ಕೇಳಿದ್ರೆ ಒಮ್ಮೆ ಹೆಂಗೆ?
ನೋಡಲ್ಲ, ಒಂದು ಸ್ವಲ್ಪ ಏನ್ರ ಮಾಡಿ ನೋಡು.
ಅಲ್ಲ ಇಟ್ಟ ಗಡ್ಬಡ್ ನಿಂಗೆ
ಇಲ್ಲ, ಒಂದು ಸ್ವಲ್ಪ ಗಡ್ಬಡಿನೇ ಐತಿ ಅದಕ್ಕಲ್ಲ.
ತಡಿ ನೋಡು, ಫೋನ್ ಹಚ್ಚು ಒಬ್ರು ಅದಾರ.
ಮಾಡು ಮಾಡು.
ಹಲೋ
ಹಾಂ ಹಲೋ.
ಅಣ್ಣ ನಮಸ್ಕಾರ ರೀ.
ಹಾಂ ನಮಸ್ಕಾರ ನಮಸ್ಕಾರ.
ಅಣ್ಣ ನಮ್ಮ ಒಬ್ಬ ದೋಸ್ತ ಅದಾನ ರೀ, ಅವನಿಗೊಂದು ಬಾಡಿಗೆ ರೂಮ್ ಬೇಕೈತ್ರಿ. ಕೋಲ್ ಅದಾವನ್ ರೀ ಸಿಲಕ್ ನಿಂಬಲ್ಲಿ?
ಹ್ಞೂ ಹ್ಞೂ ಅದಾವಲ್ಲ ರೀ.
ಹ್ಞೂ ಏನು ರೀ ಬಾಡಿಗೆ ರೊಕ್ಕ?
ಬಾಡಿಗೆ ಮನೆ ನೋಡಿರಿ ಮೊದಲು.
ನೋಡೋಣ ರೀ.
ಹಾಂ.
ಮನೆ ಹೆಂಗೆ ರೀ? ಪತ್ರ ಶೆಡ್ ಐತೇನು ರೀ? ಹೆಂಗೈತೆ ರೀ?
ಏ ಅಗದಿ ಸ್ಲಾಪಿನ ಮನೆ ಅದ, ಬಂದು ನೋಡಿರಿ.
ಸ್ಲ್ಯಾಪಿಂದ ರೀ.
ಪಸಂದ್ ಆಯ್ತಂದ್ರೆ ಅದಕ್ಕೆ ಬಾಡಿಗೆ ಮಾತಾಡೋಣ.
ಏ ಅವ ನೀವು ಎದ್ರಾಗಿದ್ದರು ಪತ್ರ ಶೆಡ್ಡೆ ಕೊಟ್ಟರು ಇರ್ತಾನೆ ಹೇಳ್ರಿ ಅವನಿಗೆ.
ಅದೇನು ಫ್ಯಾಮ್ಲಿ ಅದ ಏನು ಸಿಂಗಲ?
ಸಿಂಗಲ್ ರೀ, ಇವ್ನಿಗೆ ಯಾರು ಫ್ಯಾಮ್ಲಿ ಬರ್ಬೇಕು ಸಂಗಾಟ್ರಿ ಒಂದು.
ನಾವು ಫ್ಯಾಮಿಲಿ ಇದ್ದವ್ರಿಗೆ ರೂಮ್ ಕೊಡ್ಬೇಕಲ್ಲಗತ್ತಿದ್ದೆವು.
ಏ ಇಲ್ರಿ, ಇವನಿಂದ ಬೆನ್ನ ಹತ್ಬೇಕು ರೀ.
ಆಯ್ತು ಆಯಿತು, ಓಕೆ.
ಹಾಂ ರೀ, ಸುಮ್ಮ ಹಿಂಗೆ
ಬಂದು ನೋಡಿರಿ ಮನೆ ನೋಡಿರಿ.
ಏ ಏನು ಮಾತಾಡ್ತೀವಿ ನೀನು?
ಭಾವನಾಗ ತಿರ್ಗವ್ನ ರೀ ಅವ. ಹಾಂ ರೀ, ಸುಮ್ಮ ಗರೀಬ್ ಅದಾನ ರೀ, ಇಲ್ರಿ ಕರ್ಕೊಂಬಲ್ರಿ ನಿಮ್ಮ ಕಡೆ.
ಹ್ಞೂ ಆಯ್ತು ಆಯ್ತು. ಹಾಂ ಬರ್ರಿ ಬರ್ರಿ, ಕರ್ಕೊಂಬರ್ರಿ.
ಹಾಂ ರೀ ಹಾಂ ರೀ. ದೋಸ್ತ ಮನೆ ಆದ್ರೆ ಪದ್ಧತಿ ಇರತ್ತ, ಸ್ಲ್ಯಾಪಿನ ಮನೆ ಅದತ್ತ.
ಏನು ಏನೇನು ಮಾತಾಡತ್ತೀವ್ರಿಗೆ? ಹಾಂ ಹಾಂ
ಅದಕ್ಕೆ ಬಾಡಿಗೆ ಏನು ಹೇಳಿಲ್ಲರು, ಮತ್ತು ಏನಿದ್ದು ಅಲ್ಲಿ ಬರ್ರಿ ಮಾತಾಡ್ನತ್ತಾರ.
ಹಾಂ ಹೋಗೋಣ ಹಂಗಾದ್ರೆ.
ಹ್ಞೂ ಎಲ್ಲ ಚಂದಾಗಿ ಹೇಳಿನಿ, ಮತ್ತು ಅಲ್ಲಿ ಏನು ಗಡ್ಬಡ ಆಗ್ಬಾರ್ದು. ಹ್ಞೂ ಮತ್ತು ಅಲ್ಲಿ ಹೋಗೋಣ ಗಡ್ಬಡ ಮಾಡಿದ್ರೆ ಮೆಟ್ಟಿಲ್ ನಮಗೆ ತಿನ್ನಿಸ್ಬೇಡ.
ಹ್ಞೂ ಇಲ್ಲ ಇಲ್ಲ, ಏನೂ ಗಡ್ಬಡಿಲ್ಲ. ಇಲ್ಲ, ಒಟ್ಟೆ ಏನೂ ಇಲ್ಲ.
ಅದ್ರಾಗ ನೀ ಲಪುಟ.
ಏ ಅಲ್ಲ ಅಲ್ಲ ದೋಸ್ತ, ಅಂತೆಲ್ಲ ಬಿಟ್ಟು ನಾ ಏನು ಮಾಡಲ್ಲ.
ಹ್ಞೂ ಊರಾಗ ಮೊದಲೇ ಓಡಾಳ ಅಂದ್ರೆ ನಿನ್ನ ಹೆಸ್ರು ತೋತಾರ.
ಬಿಟ್ಟು ದೋಸ್ತ, ಏನು ಮಾಡಿಲ್ಲ ಸರ್.
ಹಾಂ
ಹ್ಞೂ ಅದಕ್ಕೆ ಅಲ್ಲಿ ಹೋಗಿ ಮೇಲೆ ಮಾತಾಡು ನಡಿ.
ಆಯ್ತು ಆಯ್ತು, ನೋಡಿ ಸಾವಕಾಶ ದೋಸ್ತ ಒಂದು ಸ್ವಲ್ಪ.
ಹ್ಞೂ ಹ್ಞೂ ದೋಸ್ತ ಅಲ್ಲಿ ಏನು ಗಡ್ಬಡ ಅಲ್ಲಾರ್ದಂಗೆ ನೋಡ್ಕೋ.
ಹಾಂ ಹೇಳು ದೋಸ್ತ. ಏ ಅಲ್ಲ ಅಲ್ಲ, ಏನೂ ಆಗಲ್ಲ.
ಹಂಗಾದ್ರೆ ಮೆಟ್ಟಿ ಲೇಟ್ ಬೀಳ್ತಾವ, ಭಾಳ ಕೈ ಅದ ನಾವ.
ಏ ಇಲ್ಲ ಇಲ್ಲ, ಏನೂ ಆಗಲ್ಲ. ಆಯ್ತು ಆಯ್ತು.
ಬಡ್ಡಿ ಬಸಪ್ಪ ನಾವು ಮೊದಲೇ ಅವನ ಹೆಸರು ಬಡ್ಡಿ ಬಸಪ್ಪ ಐತಿ.
ಹಾಂ ಹಾಂ
ದೋಸ್ತ ಇನ್ನೊಮ್ಮೆ ಹೇಳತ್ ಕೇಳು, ಇಲ್ಲಿ ಹತ್ತಿರಿರು ಕೆಟ್ಟ ಸುಮಾರು ಬಡ್ಡಿ ಬಸಪ್ಪವ.
ಹಾಂ ಹಾಂ ಏ ಇಲ್ಲ ಇಲ್ಲ, ಹಂಗೇನಿಲ್ಲ ತಗೋ, ಎಂತ ಎಂತ ಬಿಡ.
ಹಾಂ ಅವ್ನ ರೂಮ್ನಾಗ ಇರ್ಬೇಕಾದ್ರೆ ಭಾಳ ವಿಚಾರ ಮಾಡಿರ್ತಾರೆ.
ಆಯ್ತು ಆಯ್ತು
ಕೆಟ್ಟ ರೂಪಾಯಿ ಹತ್ತು ರೂಪಾಯಿ ಬಡ್ಡಿಲಿ ಬಡ್ಡಿ ಆಡ್ ಮಗವ.
ಆಯ್ತು ಆಯ್ತು ನಡ್ತೆ.
ಹ್ಞೂ ಒಂದು ದಿನ ಬಾಡಿಗೆ ತಪ್ಪದಂದ್ರೆ ಅದಕ್ಕೆ ಬಡ್ಡಿ ಹಚ್ತಾನವ.
ಏ ಇಲ್ಲ ಇಲ್ಲ, ಏನು ಮಾಡಂಗಿಲ್ಲ ಹಂಗೆ.
ಹ್ಞೂ ನಡಿ ಹಂಗ.
ನೋಡಿ ಇಲ್ಲೇ ಬಂದ್ರ ನೋಡು.
ಇವರೇ?
ಹಾಂ ಇವರೇ.
ಹಾಂ ಹಾಂ.
ದೋಸ್ತ ಹತ್ತರ ಬಡ್ಡಿ ಆಡು ಮಗನವ.
ಹ್ಞೂ.
ನಮಸ್ಕಾರ
ಏ ಇಲ್ಲ ಇಲ್ಲ, ಹಂಗೇನು.
ನಮಸ್ಕಾರ ಅಣ್ಣ.
ಪ್ರೀತಮ್, ನಮಸ್ಕಾರ. ಹ್ಞೂ, ಹಾಂ, ಇದೇ ಮನೆ ನೋಡು.
ನಮಸ್ಕಾರ. ಇದೇ ಏನು ರೀ?
ಹಾಂ, ಏ ಬರ್ರಿ, ಒಳಗೆ ಬರಲ್ಲ,
ಇಲ್ಲೇ ನಿಂತು ನೋಡ, ಆ ಕಡೆ ಬರೋಣ್ರಿ.
ಬರೋಣ್ರ?
ಬರ್ರಿ ಬರ್ರಿ.
ದೋಸ್ತ ಭಾಳ ಹಂಡದ ನೀವ, ಹತ್ತು ರೂಪಾಯಿ ಬಡ್ಡಿ ಆಡು ಮಗನ.
ಹಾಂ ಹಾಂ. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಆಗಲ್ಲ ಬಿಡು.
ಇವನ ಬಲಿ ಚಂದ ಬಾಳೆ ಮಾಡು.
ಹಾಂ ಹಾಂ. ಮನೆ ನೋಡ್ರಿ ನಾವು ಒಳಗೆ.
ಏ ತಡೀರೋ, ಮನೆ ಮಾಲಕ್ ನಾ ಇದ್ದೆ, ನೀವಿದ್ರೆ
ಆಯ್ತು ಆಯ್ತು, ಬರ್ರಿ ಬರ್ರಿ
ಬರೋಣ.
ನಡಿ ತೋರಿಸ್ತೀನಿ ದಮು.
ಬರ್ರಿ ಬರ್ರಿ.
ನೋಡುದು ಇದೇ ಮನೆ ನೋಡಮದು.
ಬಾ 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 ಬಾ.
ಭಾರಿ ಅದಲ್ರಿ, ಚಲೋ ಅದ, ಏಕ್ ನಂಬರ್ ಅದ.
ಹಾಂ
ಏನು ತಿಂಡಿ ಮನೆಯಣ್ಣ
ಹಾಂ ಆಯ್ತು ಆಯ್ತು, ಏಕ್ ನಂಬರ್ ಅದ.
ಫುಲ್ ಗಿಚ್ಚದ್ರಿ,
ಹ್ಞೂ
ಹೆಸರು ಇಡಬಾರ್ದು ಹಂಗದ್ರಿ.
ಹ್ಞೂ,
ಏ ಒಕ್ಕೇರಿ ಮನೆ ಹಂಗಾದ್ರ ನನಗೆ
ಏಕ್ ನಂಬರ್.
ಹ್ಞೂ
ಒಕ್ಕೆಲ್ ದೋಸ್ತ.
ಏ ಓಕೆ ದೋಸ್ತ.
ಮತ್ತೇನದು ಕೊಡ್ತೋಳು ಮಾತಾಡ್ರಿ.
ನೋಡಪ್ಪ, ಬಾಡಿಗೆ ತಿಂಗಳಿಗೆ ನಾಲ್ಕು ಸಾವಿರ ಬಾಡಿಗೆ ಅದ,
ಹಾಂ
ಹಾಂ
ಡಿಪಾಸಿಟ್ ಹತ್ತು ಸಾವಿರ ರೂಪಾಯಿ ಕೊಡಬೇಕು.
ಆಯ್ತು ದೋಸ್ತ, ಡಿಪಾಸಿಟ್ ಇಲ್ಲ ನನ್ನ ಬಲ್ಲಿ.
ದೋಸ್ತ ಹತ್ತು ರೂಪಾಯಿ ಬಡ್ಡಿ ಅವರು.
ಹೌದು ಆಯ್ತು.
ನಾವು ವ್ಯವಹಾರಕ್ಕೆ ವ್ಯವಹಾರ, ಲೆಕ್ಕಕ್ಕೆ ಲೆಕ್ಕ.
ಹಾಂ ಹಾಂ ಹಾಂ.
ಒಂದು ತಿಂಗಳಾಗನ ಕರೆಕ್ಟಾಗಿ ಬಡ್ಡಿ ಬರಬೇಕು,
ಹಾಂ
ಹ್ಞೂ ಹ್ಞೂ.
ಸಾರಿ ಬಾಡಿಗೆ.
ಆಯ್ತು ಆಯ್ತು, ಇವ್ರ ಕೈ ಕೊಟ್ಟು ಕಳಿಸ್ತೀನಿ, ನನ್ನ ದೋಸ್ತ ಅದಾನ ರೀ.
ಹ್ಞೂ ನನಗೆ ರೊಕ್ಕ ಬಂದು ಮುಟ್ಬೇಕು. ನೀವು ಫೋನ್ಪೇ ಮಾಡ್ತಿರೋ ಏನು ಗೂಗಲ್ ಪೇ ಮಾಡ್ತಿರೋ ಯಾವ ಪೇನೂ ಮಾಡಿರಿ, ಒಟ್ಟು ರೊಕ್ಕ ನಮ್ಗೆ ಬರಬೇಕು.
ಆಯ್ತು ಆಯ್ತು, Okay okay.
Cash pay ಮಾಡಿದ್ರು ಹರ್ಕತ್ತಿಲ್ಲ, ಪೇ ಆಗ್ಬೇಕು.
ಹಾಂ ಹಾಂ
ರೊಕ್ಕ ರೊಕ್ಕ ಪೇ ಆಗ್ಬೇಕು ರೊಕ್ಕ.
ಹಾಂ
ಹಾಂ ಹಾಂ.
ಒಂದು ತಿಂಗಳದಾಗ ಬರೀ ಒಂದು ದಿನ ಹೆಚ್ಚಿಗೆ ಹೋಯ್ತು, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಚಾಲು ಆಗ್ತದ, ಹತ್ತರ ಬಡ್ಡಿ.
ಹ್ಞೂ ಹ್ಞೂ. ಇಲ್ಲ ಇಲ್ಲ, ನಾ ಹೋಗಂಗೆ ಬಿಡಂಗಿಲ್ಲ ರೀ, ಹಂಗೇನು ಮಾಡಂಗಿಲ್ಲ.
ಹ್ಞೂ ಹೇಳು ಪ್ರೀತಮ್ ಅವ್ರಿಗೆ ಹೇಳು.
ಆಯ್ತು ಆಯ್ತು.
ಹಾಂ ರೀ. ಹಿಂಗೈತಿ ದೋಸ್ತ.
ಹಾಂ ಹಾಂ.
ಏನ್ರಿ ಇದ್ರೊಳಗೆ ತಪ್ಪದ್ರ ಸೌಕಾರ ಭಾಳ ಬಿರ್ಸದಾರ, ಮುಗಿಸೇ
ಏ ಇಲ್ಲ ಇಲ್ಲ, ಹಂಗೇನು ಮಾಡಂಗಿಲ್ಲ.
ಏ
ಬಿಡ್ತಾರೆ.
ಇಲ್ಲ ಇಲ್ಲ, ಹಂಗೇನು ಮಾಡಂಗಿಲ್ಲ ರೀ.
ಹ್ಞೂ ಚಂದ ಎಚ್ಚರಾಗಿರು.
ಹ್ಞೂ ನೀನು ಚಂದ ಕಾಣಿಸ್ತಿ ನೋಡಪ್ಪಿ.
ಹ್ಞೂ. ಹಾಂ ಹಾಂ.
ಹ್ಞೂ ಆಯ್ತು ಬರ್ರಿ, ನಾಳೆ ಹಿಡಿದು ಬರ್ರಿ.
ನಾಳೆಗೆ ಹೀಗೆ ಇರ್ತೇವೆ ರೀ,
ಈಗ ಹಿಡಿದು ಇರ್ತೀನಿ ರೀ ಇಲ್ಲೇ.
ಆಯ್ತು ಈಗ ಇದ್ದು ಬಿಡ್ರಿ, ಅಲ್ಲೇನದ
ಈಗ ಹಿಡ್ದು ಇರ್ತೀವಿ ರೀ.
ಹಾಂ,
ಇದ್ದು ಬಿಡ್ರಿ, ಈಗ ಜಮಾಯಿಸ್ಬಿಡ್ರಿ.
ನಾ ಇಲ್ಲೇ ಕೂತ್ ಬಿಡ್ತೀನಿ ರೀ, ನೀವು ಹೋಗಿಬಿಡ್ರಿ.
ಹ್ಞೂ ಹೋಗ್ಬಿಡ್ತಾನ.
ಕೊಂಡೆ ಹಾಕಿಬಿಟ್ರಿ ನೀವು ಒಳಗೆ.
ಅಡ್ವಾನ್ಸ್ ಕೊಟ್ಟೇ ಬಿಡ್ರಿ ಅಂದ್ರೆ ನಾನು ಹೋಗೇ ಬಿಡ್ತಾ ಅಡ್ವಾನ್ಸ್
ಅವ್ರ ಕೈಯಾಗ ಕೊಟ್ಟೀನಿ ರೀ ಎಲ್ಲ ನಾ.
ನಿಮಗೆ ಕೊಟ್ರ?
ಹ್ಞೂ ರೀ.
ಕೊಡ್ತೀನಿ ಅಂದಾರೆ ಏನಾರು.
ಹ್ಞೂ
ನಡ್ರಿ ಹೋಗುಣ ರೀ.
ಹ್ಞೂ
ಕೊಡ್ರಿ.
ತೋರಿ ಚಾವಿ ತೋರಿ.
ಹಾಂ ರೀ
ಹ್ಞೂ ಕರೆಕ್ಟಾಗಿ ಬಾಡಿಗೆ ಕೊಡ್ಬೇಕಾ?
ಆಯ್ತು ಆಯ್ತು. ಹಾಂ ಹಾಂ.
ಹ್ಞೂ
ದೋಸ್ತಿ
ಏ ದೋಸ್ತ, ನಿಂದು ಭಾಳ ಉಪಕಾರ ಆಗೈತು, ಇದೊಂದು ಕೆಲಸ ಓಕೆ ಮಾಡಿದ್ದು ನಂದು ಸಾಕಟ್ಟೆ.
ಆಯಿತು. ಮತ್ತು ಭಾಳ ಅನಾವತ್ ಡೇಂಜರ್ ಮನುಷ್ಯನವ, ಕೆಟ್ಟ ಶಟದಿದ್ದ ನೋಡಿದಿಲ್ಲ ಹಿಂಗೆ.
ಹಾಂ ಹಾಂ. ಅಯ್ಯೋ ಹೆಂಗೆ ಬಂದಿದ್ದು ದೋಸ್ತ, ಭಾಳ ನಂಗೆ ಅಂಜಿಕೆ ಬರತ್ತಿತ್ತು ಮಾರ್ರೆ.
ಮತ್ತು ತಗ್ಗಿ ಬಗ್ಗಿ ಬರೆದ್ಬಿಟ್ಟು ಶಟದಾನ ಹಿಂಗೆ ನೋಡಿದಿಲ್ಲ ಅಂತ ಅಂತ ಸುಮ್ಮ ಭಾಳ ವಿಚಿತ್ರ ಮನುಷ್ಯ ಅದದು.
ಹೆಂಗೆ ಬರ್ಬೇಕು ಮನುಷ್ಯ? ಹಾಂ ಅದೇ ಹೇಳ್ತೀನಿ. ಏ ಆದರೂ thanks ಹಾಂ ದೋಸ್ತ, ನನಗೆ ಮನೆ ಕೊಡಿಸಿದೆ ಅಟ್ಟೆ ಚಲೋ ಆಯ್ತು ನಮ್ದು.
ಹಾಂ ಅದಕ್ಕೆ ಚಂದ ಇರೋ ಭಾಳ ಮಾಡಲಿ, ಏನು ಲಪಡ ಗಿಪಡ ಮಾಡಕ್ಕೆ ಹೋಗ್ಬೇಡ್ಲಿ.
ಆಯ್ತು ಆಯ್ತು, ನಡಿ. ಏ ಇಲ್ಲ ಇಲ್ಲ ದೋಸ್ತ, ಅಂತ ಏನು ಮಾಡಂಗಿಲ್ಲ. ಹಾಂ ಆಯ್ತು ಆಯ್ತು, ನಡಿ.
ನಡಿ ಹೋಗೋಣ.
ಹ್ಞೂ ಬಾ. ಹೋಗ್ತಿ ಹಂಗಾದ್ರೆ?
ಹ್ಞೂ
ಆಯ್ತು ಆಯ್ತು.
ಏ ಮಾತಾಡ್ಬೇಡ, ಈಗ ಹೇಳ್ತೀನಿ ನಾ. ಸುಮ್ಮ ಗಪ್ಚಿಬ್ಬ, ಯಾರು ನೋಡ್ತಾರೆ ನಮ್ಗೆ? ನಾ ಯಾರಿಗೆ ಹೇಳಿಲ್ಲ, ನೀನು ತೊಗೊಂಡಿದ್ದು ಸುಂಬ.
ಕಪ್ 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 ಬಾ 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 ನಡಿ ಒಳಗೆ ನಡಿ ಒಳಗೆ ನಡಿ. ಅವನವ್ನು ಯಾರು ನೋಡ್ಲಿಲ್ಲ ಚಲೋ ಆತು, ನೋಡಿದ್ರೆ ಏನು ಖರೆ ಇರಲಿಲ್ಲ, ಸಾಕಾಗೋತು ದೋಸ್ತ. ನಾನು ಒಂದು ಸ್ವಲ್ಪ ಒಳಗೆ ಹೋಗಿ ಬರ್ತೀನಿ. ಅವ್ನು ಅವ್ನು ಯಾಕೆ ಕರಿಕಿ ಕರ್ಕೊಂಬಂದು ಮನೆ ನನಗೆ ಆಲ್ತದ, ಹೊಳ್ಳಿ ಒಯ್ದು ಬಿಟ್ಟು ಬರ್ಲೇನೋ ನಂಗೆ ಆಲ್ತದ. ಅವ್ನು ಕೆಲಸ ಇಲ್ಲ ಬಗ್ಸಿಲ್ಲ, ಎಲ್ಲಿ ಕಬ್ಬಣ ತುಂಬಲಿಕ್ಕೆ ಹೋಗ್ಬೇಕಂದ್ರೆ ಅದನ್ನು ಯಾರು ಕೆಲಸ ಹಚ್ಚಲಾಗ್ಯಾರ. ಅವ್ನು ಅವ್ನು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದು.
ನೋಡಿ ಹೆಂಗೆ ಕೂತಾಳ, ಮಾಡೋದು ಮಾಡಿಲ್ಲ.
ದೋಸ್ತ.
ಏ ಏ ನೀವೇ ಬಂದೆವು?
ಇದು ಏನು?
ಏ ಏ ಹಂಗೆ ಹಂಗೆ ಕುಂಡ್ರಿ ಬಿಡು, ಹಂಗೆ ಹಂಗೆ.
ಇದು ಏನಿದು ಯಾರಕಿ?
ಏ ನಾನು ಹ್ಯಾಂತಿದಲ್ಲೋ, ನನ್ನ ಮದುವೆ ಆಗೈತಿ.
ಅಲ್ಲ ನೀನು ನಾ ಒಬ್ಬದಿನಿ, ನನಗೆ ರೂಮ್ ಬೇಕಿದ ಹಂಗ ಹಿಂಗೆ ಹೇಳ್ಕಿಸಿಂದ ಏನು ಮಾಡ್ತಿ ಅಂದ ಮತ್ತೆ ಹೇಳ್ಬೇಕಿಲ್ಲ.
ಅಲ್ಲೋ ಮರುದಿವ್ಸ ಆಗೈತಿ ಮದುವೆ ನಂದು.
ಅವ್ನು ಬಡ್ಡಿ ಬಸ ಫೋನ್ ಹಚ್ಚ ಹಚ್ಚ ಸಲಿತಾನ, ನೀ ಬಡ್ಡಿ ಕೊಟ್ಟಿಲ್ಲ ನೀ?
ರೊಕ್ಕ ಇಲ್ಲ ದೋಸ್ತ, ಒಂದು ರೂಪಾಯಿ ನೀನೇ ಕೊಡು ನನ್ನ ಪಾಲ್ತಿ, ಸ್ವಲ್ಪ ಏನಾರ ಮಾಡು.
ಅಲ್ಲೋ ರೊಕ್ಕಿಲ್ಲ ಅಂದ್ರೆ ಈಗ ಹೆಂಗೆ ಕೇಳ್ತಾನೆ ಹೇಳೋ? ಅದ್ರಾಗ ಇಂಥ ಹುಡುಗಿ ಅಂತ ಇಟ್ಟಿದಿ, ಹ್ಯಾಂಗ ಮಾಡ್ತಾರೆ ಹಿಂಗೆ?
ನಾವು ಏನು ತಿಳಿಯಾಗೈತೆ, ಒಂದು ಸ್ವಲ್ಪ ಏನಾರ ಮಾಡೋ ದೋಸ್ತ,
ಏನು ಮಾಡೋದು ದೋಸ್ತ ಈಗ ಸದ ಇಂಥದ್ದು ಅದಾಗ ಯಾರು ಮಾಡ್ತಾರೆ ಹಂಗೆ?
ಒಂದು ಸ್ವಲ್ಪ ನೀನೇ ದುಡ್ಡು ಕೊಡು, ಏನಾರ ಮಾಡು.
ಎಲ್ಲಿ ದುಡ್ಡು ಬರ್ತಾವ ಈಗ? ಈಗ ಬಡ್ಡಿ ಬಸ ಫೋನ್ ಹಚ್ಚ ನೋಡಿ, ಫೋನಿನ ಮೇಲೆ ಫೋನ್ ನೋಡಿ ಎಷ್ಟು ಫೋನ್ ಬಿದ್ದಾವ ನೋಡು, ನೋಡ್ಲಿ ಫೋನ್ ನೋಡಿ ಎಷ್ಟು ಬಿದ್ದಾವ
ಯಪ್ಪ ಅವ್ನ ಫೋನ್ ತೊಗೊಂಡು ಏನು ಮಾಡಿ ನಾ ಈಗ ನಾ ಏನು ಮಾಡ್ಬೇಕು ನನಗೆ ಗೊತ್ತಾಗಲ್ದು.
ಫೋನ್ ಮೇಲೆ ಫೋನ್ ಬರತ್ತಾವ.
ನೋಡು ದೋಸ್ತ, ಒಂದು ಖರೆ ಹೇಳ್ತೀನಿ ಕೇಳೀಗ,
ನಮ್ಮ ಮನುಷ್ಯ ಅದೇ ಏನದೀನಿ?
ನಂದೇನು ಮದುವೆ ಆಗಿಲ್ಲ ಏನಿಲ್ಲ, ಓಡ್ಸ್ಕೊಂಬಂದಿನಿ ಈಗ ನಮ್ಮ ಇಬ್ಬರದು ಹೊಂದಾಣಿಕೆ ಆಗುವಲ್ದು.
ಹಾಂ, ಈಕಿ ಓಡ್ಸ್ಕೊಂಬಂದಿ ಅಲ್ಲೋ, ಅಕ್ಕಿ ಯಾವ ಲೆವೆಲ್ದಕ್ಕಿ ನೀ ನಿನಗೆ ಹೆಂಗೆ ಬಂದಳು ಅಕ್ಕಿ ಬೆನತ್ತಿ?
ಹ್ಞೂ ರೋ ದೋಸ್ತ, ಏನು ಹೇಳಿ ನಾ ಅದೇ ಅದೇ ಹೆಂಗೆ ಇರ್ಲೋ ಮರ, ಅದಕ್ಕೆ ಹೊಳ್ಳಿ ಬಿಟ್ಟು ಬರಕ್ಕೆ ಹೊಂಟೀನಿ ನಾ ಈಗ.
ಅಲ್ರಿ ಏನು ನೋಡಿ ಬೆನತ್ತೀರಿ ಒಂದು?
ಏ ಮರ, ಅದನ್ನೇ ಅದಕ್ಕೆ ಬಿಟ್ಟು ಹೊರಗೆ ಬಿಟ್ಟು ಬರ್ಕೊಂತೀನಿ ನಾಕಿ ಹೊಳ್ಳಿ.
ಇವ ಹಿಂಗೆ ಅದಾನಂತ ಗೊತ್ತಿಲ್ಲ ನನಗೆ, ಗೊತ್ತಿದ್ರೆ ಬರ್ತಿದ್ದೇ ಇಲ್ಲ.
ಏನು ಬರ್ತಿದಿಲ್ಲ ಮಾರಿ ನೋಡಿ ಮಾರಿ ನಿಂದು ಸುಮ್ಮನೆ ಏನ್ರಿ ಹೇಳ್ತಿಲ್ಲ.
ಇಲ್ಲಿ ತಂದೆ ನನ್ಗೆ ಮೋಸ ಮಾಡಿದಾನೆ ಇವ.
ಏ ಏನು ಮಾಡ ಮೋಸ ಮಾಡಿ ನೀನೇ ಎಲ್ಲ ಮೋಸ ಮಾಡಿ ನಂಗೆ ನಾ.
ನೀ ಮಾಡಿದೆ, ನೀ ಸುಮ್ಕೊಂಡ್ರೆ ಭಾಳ ಮಾಡ ಭಾಳ ಮಾತಾಡಬೇಡ.
ಏ ದೋಸ್ತ ನನಗೆ ಸಾಕಾಗೈತಪ್ಪ, ನಂಗೆ ತಲೆ ಒಜ್ಜಿ ಹಿಡ್ದೋಗೈತೆ ನೋಡಿ ಸದ್ದು.
ಅದು ಅಲ್ ಅಲ್ರಿ ನೀವು ಯಾಕೆ ಒಂದು ಬೆನತ್ಬೇಕ್ರಿ?
ಇವ ಆ ಜಾಬ್ ಈ ಜಾಬ್ ಸುಳ್ಳು ಹೇಳಿ ನನಗೆ ಈ ಕಡೆ ಕರ್ಕೊಂಡು ಬಂದಾನ. ಇಲ್ಲಿ ನೋಡಿದ್ಮೇಲೆ ಮಿಸ್ತ್ರಿ ಕೈತಲ್ಲಿ ಕ ಕೆಲಸ ಮಾಡಕ್ ಹೋಗ್ತಾನೆ.
ಹ್ಞೂ
ಏ ಮತ್ತೆ ಕರೆನೇ ಅಲ್ರಿ, ಅವ ಮಿಸ್ತ್ರಿ ಕೈತ್ರ ಹೋತಾನ್ರಿ ಕೆಲ್ಸಿಗೆ.
ಹೇಳಿಲ್ಲ ಅವ ಮಿಸ್ತ್ರಿ ಕೈತಲ್ಲಿ ಹೋಗ್.
ಆಯಿಂದ ಏನು ಹೇಳ್ಬೇಕು, ಸರ್ಕಾರಿ ಜಾಬ್ ಅಂತ ಹೇಳ್ಬೇಕೇನ?
ದೋಸ್ತ ಹೇಳಿಲ್ಲ ನೀ, ಹೇಳಿಲ್ಲ ನೀ ಮಿಸ್ತ್ರಿ ಕೈತ್ರ ಕೆಲಸ ಮಾಡೋದಕ್ಕಿ?
ಸರ್ಕಾರಿ ಜಾಬ್ ಇಲ್ಲ ಅಂದ್ರೆ ಹೇಳ್ಬೇಕಿಲ್ಲ, ನಾ ಅದೇ ಹೇಳಿನಿ.
ಏ ಕೋಳೈತಪ್ಪ.
ಏನ್ ಹೇಳಿದೀನಿ?
ಏನು ಹೇಳಿನ ನಾ?
ಏ ಜಗಳ ಬಿಡ್ರಿ, ಸುಮ್ಮ ಇರ್ರಿ,
ಏನು ಇದೇ
ಸುಳ್ಳು
ಇನ್ನೇನು ಆಗೋದಾಗ್ಯದ
ಸಾಕಾಗೈತೋ ಮರ, ನಾಲ್ಕು ದಿನ ಆಯ್ತು.
ಮಾತಾಡಬೇಡ, ನಿನಗೆ ಫಸ್ಟ್ ಏನೇ ಅಂತೀನಿ, ಸುಳ್ಳು ಮಾತಾಡಬೇಡ.
ಆಯ್ತಾಯ್ತು, ನೀ ಮಾತಾಡ್ದಂಗೆ ಆಗಲ್ಲ ಎಲ್ಲ, ನಂದು ಏನು ಕೇಳ್ತೈತೆ ನಾ ಹೇಳಿ.
ಇರ್ಲಿ, ಜಗಳ ಬಿಡ್ರಿ ನೀವು.
ಇದು ಯೋಜನಾ ಫಸ್ಟ್ ಮಾಡಬೇಕು, ಈಗಿಲ್ಲ.
ನಾಲ್ಕು ದಿನದ ಹೊತ್ತಾಯ್ತು ನಿಂದು ವಜ್ಜಾಗ, ನನ್ನ ತಲೆ ವಜ್ಜಾಗ ಹೋಗೈತೆ ನಿಂಗೆ ಹೇಳೋದಂದ್ರೆ ಈಗ.
ಏ ಇರ್ಲಿ ಮರ, ಇರ್ಲಿ ಮರ, ಏನು ಜಗಳ ಬೇಡ ನೀ.
ನನ್ಗೇನೆ ಹಂಗೆ.
ನೋಡು ದೋಸ್ತ, ಇದು ಏನು ನೀ ಮಾಡಿದಲ್ಲ ಇದೆಲ್ಲ ತಪ್ಪೈತಿದು.
ಹ್ಞೂ ಹಾಂ
ಬೈ ನೋಡು, ನಿನಗೂ ಹೇಳತ್ತೀನಿ, ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ.
ಯಾಕಂದ್ರೆ ನೀವು ನಿಮ್ಗೆ ನಿಮಗೋಸ್ಕರ ಸಣ್ಣವ್ರದ್ದು ಹಿಡ್ಕೊಂಡು ದೊಡ್ಡವ್ರ ತನಕ ನಿಮಗೆಲ್ಲ ಅದು ಇದು ಏನು ಬೇಕಾದ ಕೊಡಿಸಿ ಕೊಡಿಸಿ ಮಾಡಿ ನಿಮ್ಗೆ ಸಂಭಾಳಿಸಿರ್ತಾರೆ, ದೊಡ್ಡವ್ರು ಮಾಡಿರ್ತಾರೆ. ಆದ್ರೆ ಅವ್ರು ಒಂದು ಸ್ವಲ್ಪ ಎರಡು ಮೂರು ದಿನದಾಗ ಪ್ರೀತಿ ಮಾಡಿ ಕಿಸಿಂದ ಏನ್ರಿ ಅವ ಇಷ್ಟ ಆದ ಈಕೆ ಇಷ್ಟ ಆದ ಅಂತ ಹೇಳಿ ಕಿಸಿಂದ ಕರ್ಕೊಂಬರ್ ಯಾಕೆ ಮಾಡ್ತಿರ್ತಾರೆ ನೀವು? ಸರಿಯಲ್ಲ ಇದು. ಇದು ಪ್ರಪಂಚದಾಗ ಈ ಥರ ಮಾಡೋದೇ ಸರಿಯಲ್ಲ. ಇದು ಈ ಥರ ಮಾಡಬಾರ್ದು. ಯಾವ ಯಾವುದೋ ಒಂದು ಸಲ ಒಂದು ಎರಡು ಸಲ ನೋಡಿದ್ರೆ ಲವ್ ಆಗ್ತದೆ. ಏನು ಲವ್ ಏನಿಲ್ಲ, ಆ ಥರ ಯಾರು ಲವ್ ಮಾಡ್ಕೊಬೇಡಿ. ಪ್ರಪಂಚದಾಗ ಅಪ್ಪ ಅಮ್ಮ ಅದಾರ, ಅವ್ರು ಅವ್ರಿಗೆ ಪ್ರೀತಿ ಕೊಡ್ರಿ ಸ್ವಲ್ಪ. ಏನು ನೀ ಈಕಿಗೆ ಪ್ರೀತಿ ತೋರಿಸಿದಲ್ಲ, ಅಲ್ಲ ನೀ ಏನೋ ನೀ ಪ್ರೀತಿ ತೋರಿಸಿದಲ್ಲ, ನಿಮ್ಮ ಅಪ್ಪ ಅಮ್ಮ ಸ್ವಲ್ಪ ಪ್ರೀತಿ ತೋರಿಸ್ರಿ ಇಬ್ರು. ಆಮೇಲೆ ನೀವು ನೋಡ್ರಿ ಜೀವನ ಹೆಂಗೆ ಗೊತ್ತು ಅಂದ್ರೆ.
ಸರಿ ಅಣ್ಣ.
ಹೇಳಾರ್ದೆ ಕೇಳಾರ್ದೆ ಮಾಡಿದ್ರೆ ಈ ಥರ ಆಗೋತದ. ನಾ ಒಂದು ಕೆಲಸ ಮಾಡು, ನಿನಗೆ ಒಯ್ದು ನಾನು ನಿಮ್ಮ ಮನೆಗೆ ವಾಪಸ್ತೀನಿ ದೋಸ್ತ, ನಿಂದ ನೀ ಹೋಗು, ವಾಪಸ್ ಬಿಡ್ದೈಕಿ ಮನೆಗೆ.
ಆಯ್ತಾಯ್ತು
ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ನಡಿ ಬೈ.
ಆಯ್ತಾಯ್ತು. ಅವ್ನು ಅವ್ನು ಸುಮ್ಮ ಬಾಡಿಗೆ ಉಳಿತು, ಏನು ಹೋಗಿಬಿಡೋಣ ಮತ್ತೆ ಸುಮ್ಮನೆ ಯಾಕೆ. ಹಾಂ ಇಪ್ಪ ಮಾಲಕ್ ಬಂದ್ರು ಮರ.
ಈ ಬಡ್ಡಿ ಬಸಪ್ಪನ ಕೈಯಿಂದ ತಪ್ಸ್ಕೊಂಡು ಹೊಂಟಿದ್ದೀನಿ ಮಗನೇ.
ಇಲ್ಲ ಇಲ್ರಿ ಮಾಲಕ್.
ಬಡ್ಡಿ ಗಂಟ ಬಾಡಿಗೆ ಎಲ್ಲ ಕೊಟ್ಟು ಹೋಗು.
ಈ ನಂಗೆ ನನ್ನ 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 ಬಲ್ಲಿ ಏನಿಲ್ರಿ ಈಗ.
ಆ ನಾನೀ ನಹಿ ಇದ್ರ ಬಡ್ಡಿ ಕೊಡ್ತೀಯಾ ಅಥವಾ ನಾನೇ ಬಡ್ಡಿ ಕೊಡ್ಲಾ?
ಕೊಡ್ತೀನಿ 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 ಕೊಡ್ತೀನಿ.
ಹ್ಞೂ ಬಡ್ಡಿ ಬಡ್ಡಿ
ಅಣ್ಣ ಅಣ್ಣ ಹಂಗಣ ಬಿಡೋಣ, ಉಪ್ಪಿಟ್ಟು ತಿಂದ್ರೆ ನಾ ಹೊರಗೆ ಬರ್ತಾಣ.
ಬಡ್ಡಿ ಕೊಡ್ಲಾರ ಚೊಡ್ಡಿ ತೋರ್ಸೋದು ಹಂಗೆ ಹೊಂಟಿದಿ ಮಗನ.
ಏನಿಲ್ಲ ಏ ಅಣ್ಣ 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 ಹಂಗೆ ಮಾಡ್ಬಿಡೋಣ, ಹೊಡಿಬಿಡೋಣ, ಉಪ್ಪಿಟ್ಟು ತಿಂದು ಹೊರಗೆ ಬರ್ತೀನಿ ಅಣ್ಣ, ಹಂಗೆ ಮಾಡ್ಬಿಡ.
ಹಾ ಮಗನೇ, ಬಡ್ಡಿ ಬಾಡಿಗೆ ಕೊಟ್ಟು ಹೋಗೋ.
ಇಲ್ಲ ಕೊಡ್ತೀನಿ ಕೊಡ್ತೀನಿ ಅಣ್ಣ. ಏ ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ, ಅಣ್ಣ ಕೊಡ್ತೀನಿ ಅಣ್ಣ, ಏ ಕೊಡ್ತೀನಿ ಅಣ್ಣ, ಕೊಡ್ತೀನಿ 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 ಅಣ್ಣ, ಅಣ್ಣ ಅಣ್ಣ ಕೊಡ್ತೀನಿ ಅಣ್ಣ, ಅಣ್ಣ ಕೊಡ್ತೀನಿ ಅಣ್ಣ.
ಆಟ ಆಟ ಬಾರ ಇಲ್ಲಿ, ಬಾರ ಬಾರ. ಬಡ್ಡಿ ಬಡ್ಡು
ಅಯ್ಯೋ ಅಯ್ಯೋ ಹೋಗ್ತೀನಿ ಅಣ್ಣ, ಹಂಗೆ ಮಾಡ್ಬೇಡ ಅಣ್ಣ, ನಾ ಬರ್ತೀನಿ ಅಣ್ಣ, ಕೊಡ್ತೀನಿ ಮತ್ತೆ ಬಂದ್ಮ್ಯಾಗ ಬಂದ್ಮ್ಯಾಗ ಕೊಡ್ತೀನಿ ಅಣ್ಣ, ಹಂಗೆ ಮಾಡ್ಕೊಬೇಡ.
ಓ
ಯಪ್ಪ
ಬಾ ಇಲ್ಲಿ, ಬಾಡಿಗೆ ಕೊಡ್ತಾ ನೀವು ರೂಮ್ನಾಗೆ ಇರ್ಲಿ
ಏ ಯಪ್ಪೋ, ಇದು ಏನು ಮರ.
ಮಗಳ.